ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯಗಳು.
ನನ್ನ ಹೆಂಡತಿ ಇವತ್ತು ಹಾಕೊಂಡು ಮೂತಿಗೆ ತಿವಿದೇ ಬಿಟ್ಲು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವತ್ತಿಂದ ನಾನು ಯೂಟ್ಯೂಬ್ನಲ್ಲಿ family vlog ಥರ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಇದ್ರ ಬಗ್ಗೆ ನನ್ನ ಹೆಂಡ್ತಿನ ಕೇಳೋದಕ್ಕೆ ಅವಳು ಹಿಂಗಂದ್ಲು.
ಯೂಟ್ಯೂಬ್ ಮಾಡೋಣ ಅಂತ ಇದ್ದೀನಿ. ಜೋಶಾಗಿ ಹೇಳು, ಅದಕ್ಕೆ ಇದೇನು ಹಂಗೆ ಮಂಕಾಗಿ ಹೇಳ್ತೀನಿ.
ಇನ್ನೇನು ಮತ್ತೆ ಪರ್ಮಿಷನ್ ಸಿಕ್ಕಾಯ್ತಲ್ಲ, ಇನ್ಮೇಲಿಂದ ವೀಡಿಯೋ ಮಾಡ್ತಾ ಇರೋದೇ ಯೂಟ್ಯೂಬ್ಗೆ ಹಾಕ್ತಾ ಇರೋದೇನೆ ವೀಡಿಯೋನ. ಹಂಗೆ ನನ್ನ ಮಗಳ ಕೈಲಿ ಒಂದು ಹಾಯ್ ಮಾಡಿಸ್ದೆ, ಯೂಟ್ಯೂಬ್ಗೆ ಇಂಟ್ರೊಡಕ್ಷನ್ ಇರಲಿ ಅಂತ ಹೇಳ್ಬಿಟ್ಟು. ಅವಳು ಎಷ್ಟು ಚೆನ್ನಾಗಿ ಮಾಡದ್ಲು ನೋಡಿ.
ಮಗಳೇ.
ಅಂದ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಹೆಸರು PK Vlogs ಅಂತ ಹೇಳ್ಬಿಟ್ಟು. ಆಮೇಲೆ ನನ್ನ ಹೆಂಡತಿ ಹಸಿ ಕಾಳು ಬೇಕಂದ್ಲು ಬಾತ್ ಮಾಡೋದಕ್ಕೆ, ಅದಕ್ಕೆ ಹಸಿ ಕಾಳು ತಂದು ಕೊಟ್ಟೆ. ಆಮೇಲೆ ಮತ್ತೆ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ತರೋದನ್ನ ಮರ್ತ್ಬಿಟ್ಟಿದೆ, ತರೋದಕ್ಕೆ ಮತ್ತೆ ಅಂಗಡಿಗೆ ಹೋದೆ. ಆಮೇಲೆ ನಾನು ಅಂಗಡಿಯವ್ರ ಹತ್ರ ಹಂಗೇನೆ ಮಾತಾಡ್ತಾ ಇದ್ದೆ. ಮಾತಾಡ್ತಾ ಇರ್ಬೇಕಾದ್ರೆ ಸೆಂಟ್ರಲ್ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಯೂಟ್ಯೂಬ್ಗೆ ಹಾಕೋದಕ್ಕೆ ಅಂತ ಹೇಳಿದೆ ತಡ ನೋಡಿ ಅವರ ರಿಯಾಕ್ಷನ್ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು.
ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ವಿಡಿಯೋ ಮಾಡ್ತಿದ್ದೀರಾ?
ಹಾಂ, ವಿಡಿಯೋ ಮಾಡ್ಕೊತೀನಿ.
ಹಾಯ್, ಹಲೋ, ನಮ್ದು ಇದು ಅಂಜನಗರ ಗದ್ದೆಕಾಣಿ.
ಗದ್ದೆ.
ನನ್ನ ಮಗಳಿಗೆ ಈ ಥರ ಆಟ ಆಡೋದಕ್ಕೆ ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ. ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಈ ಥರ ಆಟ ಆಡ್ತಿದ್ದೋ. ಯಾರೆಲ್ಲ ಈ ಥರ ಆಟ ಆಡ್ತೀರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ನಮ್ಮಪ್ಪ ಊರಿಗೆ ಹೋಗಿದ್ದು ವಾಪಸ್ ಬಂದಿದ್ದ. ಅದಕ್ಕೆ ಬರ್ಬೇಕಾದ್ರೆ ಹಂಗೆ ಕಟಿಂಗ್ ಮಾಡಿಸ್ಕೊ ಬಂದಿದ್ದ. ಅದನ್ನು ನಾನು ನೋಡ್ಬಿಟ್ಟು ಏನಪ್ಪ ಕಟಿಂಗ್ ಗಿಟಿಂಗ್ ಎಲ್ಲ ಮಾಡಿಸ್ಕೊಂಡ್ಬಿಟ್ಟಿದ್ಯಾ ಅಂತ ಕೇಳೋದಕ್ಕೆ ನಮ್ಮಪ್ಪ ನಾಚಿ ನೀರು ಹಾಕ್ಬಿಟ್ಟವನೆ.
ಏ, ಸೇವಿಂಗ್ ಗಿವಿಂಗ್ ಎಲ್ಲ ಮಾಡ್ಸ್ಕೊಂಡ್ಬಿಟ್ಟಿದ್ದೆ, ಕಟಿಂಗ್ ಗಿಟಿಂಗ್ ಎಲ್ಲ? ಆ ಕಟಿಂಗ್ ಎಲ್ಲ ಮಾಡ್ಸ್ಕೊಂಡ್ಬಿಟ್ಟಿದ್ದಿ. ತೋರ್ಸೋ ಹಸಿಯ ಮಗವ. ಸುಟ್ಬಿಡ್ತಾ? ಓಹೋ, ಕಟಿಂಗ್ ಎಲ್ಲ ಮಾಡ್ಸ್ಕೊ.
ಆಮೇಲೆ ನಮ್ಮಪ್ಪ ಊರಿಂದ ಬರ್ಬೇಕಾದ್ರೆ ಒಂದಿಷ್ಟು ಅಮೌಂಟ್ ತಂದಿದ್ದ. ಅಮೌಂಟ್ ಎಷ್ಟು ಮತ್ತು ಎಲ್ಲಿಂದ ತಂದ ಅನ್ನೋದನ್ನೆಲ್ಲ ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ, ಚೆನ್ನಾಗಿರುತ್ತೆ. ಅಂದ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಬಂದು PK Vlogs ಅಂತ ಹೇಳ್ಬಿಟ್ಟು. ನನಗೆ ಫೇಸ್ಬುಕ್ಕಲ್ಲಿ ಯಾವ ಥರ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ರೀತಿ ನನಗೆ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ. ಆಮೇಲೆ ನನ್ನ ಹೆಂಡತಿ ಗದ್ದಕ್ಕೆ ಏನಕ್ಕೆ ತಿವ್ಲು ಅನ್ನೋದನ್ನು ನಾನು ಯೂಟ್ಯೂಬ್ನಲ್ಲಿ ಹಾಕಿದ್ದೀನಿ. ಗೊತ್ತಲ್ಲ ಯೂಟ್ಯೂಬ್ ಚಾನಲ್ ಹೆಸರು ಏನು ಅಂತ ಹೇಳ್ಬಿಟ್ಟು, PK ಅಂತ.